ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿಎಂ ಸಿದ್ದರಾಮಯ್ಯ ಅವರಿಗೆ ಈ ಅವಧಿ ಇದೆಯಲ್ಲ, ಅದು ಬಹಳ ಮುಳ್ಳಿನ ಹಾಸಿಗೆಯಾಗಿದೆ. ಸಿದ್ದರಾಮಯ್ಯ ಅವರು ಅಂದುಕೊಂಡಷ್ಟು ಈಸಿಯಾಗಿ ಈ ಅವಧಿ ಇಲ್ಲ. ಒಂದು ಕಡೆಯಿಂದ ಹಗರಣಗಳ ಮೇಲೆ ಹಗರಣ, ಮೂಡಾ ಹಗರಣ ಸ್ವತಃ ಅವರ ಮೇಲೆ ಬಂತು. ಆ ನಂತರದಲ್ಲಿ ಅವರ ಸಚಿವರುಗಳೇ ಅವರಿಗೆ ತಿರುಗಿ ಬಿದ್ದರು. ಆ ನಂತರ ಸಿಎಂ ಕುರ್ಚಿಯ ಒಂದು ಗುದ್ದಾಟ, ಇದೆಲ್ಲದರ ನಡುವೆ ಹೇಗೋ ಹರಸಾಹಸವನ್ನು ಪಟ್ಟು ಏನಾದರೂ ಮಾಡಿ ನಾನು 5 ವರ್ಷ ನಾನು ಸಿಎಂ ಆಗಲೇಬೇಕು ಅಂತ ಸಿದ್ದರಾಮಯ್ಯನವರು ಪಟ್ಟು ಹಿಡಿದಿದ್ದಾರೆ. ಈಗ ಸಿದ್ದರಾಮಯ್ಯ ಅವರಿಗೆ ಅವರ ಒಂದು 5 ವರ್ಷ ನಾನು ಸಿಎಂ ಆಗಲೇಬೇಕು ಅನ್ನುವಂತಹ ಪಟ್ಟನ್ನು ಏನು ಹಿಡಿದಿದ್ದಾರಲ್ಲ, ಅದಕ್ಕೆ ಬಹಳ ದೊಡ್ಡ ಪೆಟ್ಟು ಬೀಳುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಸಿಎಂ ಸಿದ್ದರಾಮಯ್ಯ ಅವರ ಮೇಲೆ ಈಗ ಒಂದು ಕೇಸ್ ದಾಖಲಾಗಿದೆ, ಅದು ಕೂಡ ವಿತ್ ವಿಡಿಯೋ ಸಾಕ್ಷಿಯಾಗಿ ಕೇಸ್ ದಾಖಲಾಗಿದೆ. ಆ ಒಂದು ಕೇಸ್ ಕೋರ್ಟ್ನಲ್ಲಿ ಏನಾದರೂ ಅಕ್ಸೆಪ್ಟ್ ಆಯಿತು ಅಂದರೆ ಸಿಎಂ ಸಿದ್ದರಾಮಯ್ಯ ಅವರು 2.5 ವರ್ಷಗಳ ಕಾಲ ಜೈಲಿಗೆ ಹೋಗಬೇಕಾಗತ್ತೆ. ಹಾಗಾದರೆ ಸಿದ್ದರಾಮಯ್ಯ ಅವರ ಮೇಲೆ ಈಗ ಬಿದ್ದಿರುವಂತಹ ಹೊಸ ಕೇಸ್ ಏನಿದು? ಸಿದ್ದರಾಮಯ್ಯನವರು ಈ ಒಂದು ವಿಚಾರದಲ್ಲಿ ಜೈಲಿಗೆ ಹೋಗ್ತಾರಾ? ಇದು ಅಷ್ಟೊಂದು ದೊಡ್ಡ ಗಂಭೀರ ಪ್ರಕರಣವಾ ಅಂತ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, ಸಿದ್ದರಾಮಯ್ಯನವರಿಗೆ ಸದ್ಯ ಮೂಡಾ ಹಗರಣದಲ್ಲಿ ಬಹಳ ದೊಡ್ಡ ರಿಲೀಫ್ ಸಿಕ್ಕಿದೆ. ಮೂಡಾ ಹಗರಣದಲ್ಲಿ ಲೋಕಾಯುಕ್ತ ಕೂಡ ಸಿದ್ದರಾಮಯ್ಯ ಮತ್ತು ಅವರ ಪತ್ನಿ ಪಾರ್ವತಿ ಅವರದ್ದು ಯಾವುದೇ ತಪ್ಪು ಇಲ್ಲ ಅಂತ ಕ್ಲೀನ್ ಚೀಟ್ ಕೊಟ್ಟಿದೆ. ಇಡಿ ಅದರಲ್ಲಿ ಎಂಟ್ರಿಯಾಗಿ ಇನ್ನೊಂದಿಷ್ಟು ಮಹತ್ವದ ದಾಖಲೆಗಳನ್ನು, ಮಹತ್ವದ ಮಾಹಿತಿಗಳನ್ನು ಕಲೆ ಹಾಕುವಂತಹ ಕೆಲಸದಲ್ಲಿದೆ. ಅದು ಏನಾಗುತ್ತೋ ಅನ್ನೋದು ಕೂಡ ಗೊತ್ತಿಲ್ಲ. ಒಂದಷ್ಟು ವಿಚಾರ ಈಗ ಸಿದ್ದರಾಮಯ್ಯ ಅವರಿಗೆ ಮೂಡಾ ಹಗರಣದಲ್ಲಿ ಸದ್ಯಕ್ಕಂತೂ ಬಹಳ ದೊಡ್ಡ ರಿಲೀಫ್ ಸಿಕ್ಕಿದೆ. ಆ ಒಂದು ರಿಲೀಫ್ ಸಿಕ್ಕ ನಂತರ ಮತ್ತೊಂದು ಕಾನೂನು ಸಮರಕ್ಕೆ ಈಗ ಸಿದ್ದರಾಮಯ್ಯನವರು ಸಜ್ಜಾಗಿದ್ದಾರೆ. ಏನು ಆ ಕಾನೂನು ಸಮರ ಅಂತ ನೋಡೋದಾದರೆ, ಭಾರತೀಯ ನ್ಯಾಯ ಸಂಹಿತೆ 132ರ ಅನ್ವಯವಾಗಿ ಈಗ ಸಿದ್ದರಾಮಯ್ಯ ಅವರ ಮೇಲೆ ಕೇಸ್ ದಾಖಲಾಗಿದೆ. ಒಂದು ವೇಳೆ ಈ ಕೇಸ್ ಏನಾದರೂ ದಾಖಲಾಗಿ FIR ಆಯಿತು ಅಂದರೆ ಸಿದ್ದರಾಮಯ್ಯನವರು ತಕ್ಷಣವೇ ಅರೆಸ್ಟ್ ಆಗುವಂತಹ ಸ್ಥಿತಿಯೂ ಕೂಡ ಎದುರಾಗಬಹುದು. ಹಾಗಾದರೆ ಏನು ಈ ಕೇಸ್ ಅಂತ ನೋಡ್ತಾ ಹೋಗೋಣ ಗೆಳೆಯರೆ. ಭಾರತೀಯ ನ್ಯಾಯ ಸಂಹಿತೆ 132ರ ಪ್ರಕಾರ ಯಾವುದೇ ಸರ್ಕಾರಿ ಅಧಿಕಾರಿಯ ಕೆಲಸಕ್ಕೆ ಅಡ್ಡಿಪಡಿಸಿದಲ್ಲಿ ಮತ್ತು ಸರ್ಕಾರಿ ಅಧಿಕಾರಿಗಳನ್ನು ಬೆದರಿಸಿದ್ದಲ್ಲಿ, ಅದು ಕೂಡ ಡ್ಯೂಟಿ ಮೇಲಿರುವಂತಹ ಸರ್ಕಾರಿ ಅಧಿಕಾರಿಗಳನ್ನು ಬೆದರಿಸಿದ್ದಲ್ಲಿ ಮತ್ತು ಸರ್ಕಾರಿ ಅಧಿಕಾರಿಗಳನ್ನು ಒಂದು ಸಂಕಷ್ಟಕ್ಕೆ ನೂಕಿ ಅಥವಾ ಸರ್ಕಾರಿ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಕೆಲಸ ಮಾಡಿಸಿಕೊಳ್ಳುವಂತಹ ಯಾರೇ ಆಗಿದ್ರೂ ಕೂಡ ಅವರ ಮೇಲೆ FIR ದಾಖಲಾಗಬೇಕು. FIR ದಾಖಲಾಗಿ ನಂತರ ಆ ಒಂದು ಏನಾದರೂ ಅಪರಾಧ ಸಾಬೀತಾದರೆ 2.5 ವರ್ಷಗಳ ಕಾಲ ಅವರಿಗೆ ಶಿಕ್ಷೆ ಎದುರಾಗಲಿದೆ. ಹಾಗಾದರೆ ಸಿದ್ದರಾಮಯ್ಯನವರು ಯಾವ ವಿಚಾರದಲ್ಲಿ ಈ ಒಂದು ಕಾನೂನಿನ ಅಡಿಯಲ್ಲಿ, ಅಂದರೆ ಸೆಕ್ಷನ್ 132ರ ಅಡಿಯಲ್ಲಿ ಈಗ ಕೇಸನ್ನು ಎದುರಿಸಬೇಕಾಗತ್ತೆ ಅಂತ ನೋಡೋದಾದರೆ ಗೆಳೆಯರೆ, ನಿಮಗೆಲ್ಲೂ ಕೂಡ ನೆನಪಿರಬಹುದು, ಬಿಜೆಪಿಯ ಬೆಲೆ ಏರಿಕೆ ನೀತಿಯ ವಿರುದ್ಧ ಕಾಂಗ್ರೆಸ್ ಸರ್ಕಾರ ಒಂದು ಬೃಹತ್ ಸಮಾವೇಶವನ್ನು ಹಾಕ್ಕೊಂಡಿತ್ತು ಬೆಳಗಾವಿಯಲ್ಲಿ. ಆ ಒಂದು ಸಮಾವೇಶದಲ್ಲಿ ಸಿದ್ದರಾಮಯ್ಯನವರು ಧಾರವಾಡದ ASP Baramani ಅವರಿಗೆ, ನಾರಾಯಣ ಬರಮನಿ ಅವರಿಗೆ ಹೊಡೆಯೋದಕ್ಕೆ ಮುಂದಾಗುತ್ತಾರೆ ಮತ್ತು ಜೋರು ಧ್ವನಿಯಲ್ಲಿ ಗದರುತ್ತಾರೆ. ಅದು ಕೂಡ ಅವರ ತಪ್ಪು ಇಲ್ಲದಂತಹ ಕ್ಷಣದಲ್ಲಿ. ತಪ್ಪಿದ್ರೂ ಕೂಡ ಯಾವುದೇ ಒಬ್ಬ ರಾಜಕಾರಣಿ ಆಗಲಿ ಅಥವಾ ಮೇಲ ದರ್ಜೆಯ ಅಧಿಕಾರಿ ಆಗಲಿ ಯಾರೂ ಕೂಡ ಸರ್ಕಾರಿ ಅಧಿಕಾರಿಗಳ ಮೇಲೆ ಕೈ ಎತ್ತುವ ಹಾಗಿಲ್ಲ. ಆದರೆ ಮುಖ್ಯಮಂತ್ರಿಗಳು ಅವರೇ ಒಂದು ಸುಪ್ರೀಂ, ಈ ಒಂದು ರಾಜ್ಯಕ್ಕೆ ಸುಪ್ರೀಂ ಅನ್ನುವ ರೀತಿಯಲ್ಲಿ ಅಧಿಕಾರದಲ್ಲಿ ಇದ್ದಂತಹ ಮತ್ತು ಅವತ್ತು ಡ್ಯೂಟಿಯಲ್ಲಿ ಇದ್ದಂತಹ ASP Baramani ಅವರ ಮೇಲೆ ಕೈ ಎತ್ತೋದಕ್ಕೆ ಮುಂದಾಗ್ತಾರೆ. ಇನ್ನೇನು ಬರಮನಿ ಅವರು ಏನಾದರೂ ಅವರು ಹಿಂದೆ ಸರಿದಿದ್ದಿಲ್ಲ ಅಂದಿದ್ರೆ ಅವರಿಗೆ ಖಂಡಿತವಾಗಿಯೂ ಏಟು ಬೀಳ್ತಾ ಇತ್ತು. ಸೊ ಅಷ್ಟರ ಮಟ್ಟಿಗೆ ಒಬ್ಬ ಅಧಿಕಾರಿಯನ್ನ, ನಿಷ್ಠಾವಂತ ಅಧಿಕಾರಿಯನ್ನ ಸಿದ್ದರಾಮಯ್ಯನವರು ಅವಮಾನ ಮಾಡ್ತಾರೆ. ಆಗ ಅವಮಾನ ಮಾಡಿದಾಗ ಪೊಲೀಸ್ ಇಲಾಖೆಯೇ ಸಿದ್ದರಾಮಯ್ಯ ಅವರ ಮೇಲೆ ಕೇಸ್ ದಾಖಲಿಸಬೇಕಾಗಿತ್ತು ಮತ್ತು ನಾರಾಯಣ ಬರಮನಿ ಅವರು ದಾಖಲಿಸಬೇಕಾಗಿತ್ತು. ಆದರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಅವರ ಮೇಲೆ ಪೊಲೀಸ್ ಇಲಾಖೆ ಯಾಕೆ ಕೇಸ್ ದಾಖಲಿಸುತ್ತೆ? ಹಾಗಾಗಿ ಪೊಲೀಸ್ ಇಲಾಖೆಯೂ ಕೇಸ್ ದಾಖಲಿಸಲಿಲ್ಲ. ನಾರಾಯಣ ಬರಮನಿ ಅವರು ನಾನು ನಿವೃತ್ತಿಯನ್ನು ಪಡಿತೀನಿ ಅಂತ ಹೇಳಿ ಅವರು ನಿವೃತ್ತಿ ಪಡೆಯೋದಕ್ಕೆ ಮುಂದಾದರು. ಸೊ ಇಷ್ಟೆಲ್ಲ ಆದಮೇಲೆ ಇಡೀ ಕ್ಯಾಬಿನೆಟ್ ನಾರಾಯಣ ಬರಮನಿ ಅವರನ್ನು ಮನವೊಲಿಸ್ತು. ಅವರ ಮನವೊಲಿಸಿ ಮತ್ತೆ ಅವರು ಕೆಲಸಕ್ಕೆ ಹಾಜರಾಗುವಂತಹ ಒಂದಷ್ಟು ವಿಚಾರಗಳು ಅವೆಲ್ಲವೂ ಕೂಡ ಆಯಿತು. ಅವರಿಗೆ ಪೋಸ್ಟಿಂಗು ಕೂಡ ಕೊಟ್ಟರು. ಆ ನಂತರದಲ್ಲಿ ಗೆಳೆಯರೇ, ಈಗ ಗಡಾದ್ ಅನ್ನುವವರು ಈ ಒಂದು ಖಾಸಗಿ ದೂರನ್ನು ದಾಖಲಿಸಿದ್ದಾರೆ. ಯಾಕೆಂದರೆ ಸಿದ್ದರಾಮಯ್ಯ ಅವರು ಮಾಡಿರೋದು ತಪ್ಪು, ಅದಕ್ಕೆ ವಿಡಿಯೋ ಸಾಕ್ಷಿಯೂ ಕೂಡ ಇದೆ ಅಂತ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಇದು ಸೆಕ್ಷನ್ 132ರ ಪ್ರಕಾರ ಬಹಳ ದೊಡ್ಡ ಗಂಭೀರವಾಗಿರುವಂತಹ ಒಂದು ಅಪರಾಧ ಪ್ರಕರಣ. ಹಾಗಾಗಿ ಸಿದ್ದರಾಮಯ್ಯ ಅವರ ಮೇಲೆ ಕೂಡಲೇ FIR ದಾಖಲಾಗಬೇಕು ಮತ್ತು ಕಾನೂನಿನ ಕ್ರಮ ಆಗಬೇಕು ಅನ್ನುವಂತಹ ಕೇಸ್ ದಾಖಲಿಸಿದ್ದಾರೆ. ಅದು ಅಕ್ಟೋಬರ್ 6ನೇ ತಾರೀಕು ವಿಚಾರಣೆಗೆ ಬರಲಿದೆ. ಈಗ ಸಿದ್ದರಾಮಯ್ಯನವರು ಈ ಒಂದು ವಿಚಾರದಲ್ಲಿ ನಾನು ಮಾಡಿಲ್ಲ ಅನ್ನುವ ಹಾಗೆಯೇ ಇಲ್ಲ. ಯಾಕೆಂದರೆ ಕೋರ್ಟ್ನಲ್ಲಿ ವಿಡಿಯೋ ಸಾಕ್ಷಿಗಳಿದೆ. ಅವತ್ತು ಮಾಧ್ಯಮದಲ್ಲಿ ಪ್ರಸಾರ ಆಗಿರುವಂತಹ ಆಲ್ಮೋಸ್ಟ್ ಎಲ್ಲ ಮಾಧ್ಯಮಗಳಲ್ಲಿ, ಕೇವಲ ಕನ್ನಡ ಅಂತಲ್ಲ, ರಾಷ್ಟ್ರೀಯ ಮಾಧ್ಯಮಗಳಲ್ಲಿಯೂ ಕೂಡ ಆ ಒಂದು ವಿಡಿಯೋ ಬಹಳ ದೊಡ್ಡ ಮಟ್ಟದಲ್ಲಿ ವೈರಲ್ ಆಯಿತು, ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಸಿದ್ದರಾಮಯ್ಯನವರ ನಡೆಗೆ ಇಡೀ ಕರ್ನಾಟಕವೇ ಅವತ್ತು ಆಕ್ರೋಶಗೊಂಡಿತ್ತು. ಸೊ ಆ ವಿಡಿಯೋ ಇರುವಾಗ ಸಿದ್ದರಾಮಯ್ಯನವರು ನಾನು ಆ ತರಹ ಮಾಡಿಲ್ಲ ಅಂತ ಹೇಳ್ಬೋದು ಅಥವಾ ಉದ್ದೇಶಪೂರ್ವಕವಾಗಿ ನಾನು ಮಾಡಿಲ್ಲ ಅಂತ ವಾದಿಸ್ಬೋದು. ಆದರೆ ಅದು ಏನೇ ಇದ್ದರೂ ಕೂಡ ಕೋರ್ಟ್ಗೆ ವಿಡಿಯೋ ಸಾಕ್ಷಿ ಕೂಡ ಇದೆ. ಹಾಗಾಗಿ ಸಿದ್ದರಾಮಯ್ಯನವರಿಗೆ ಈ ಒಂದು ಕೇಸ್ನಲ್ಲಿ ಬಹಳ ದೊಡ್ಡ ಸಂಕಷ್ಟ ಎದುರಾಗೋದು ಅಂತೂ ಖಚಿತ. ಯಾಕೆಂದರೆ ಗೆಳೆಯರೆ, ವಿಡಿಯೋ ಸಾಕ್ಷಿ ಇಟ್ಟುಕೊಂಡು ಕೋರ್ಟ್ ಏನಾದರೂ ಸಿದ್ದರಾಮಯ್ಯನವರ ಪರವಾಗಿ ತೀರ್ಪು ಕೊಟ್ಟು ಬಿಟ್ಟರೆ ಇಡೀ ಒಂದು ವ್ಯವಸ್ಥೆಗೆ ಮಾಡುವಂತಹ ಅವಮಾನ ಆಗಿರುತ್ತೆ. ಅದು ಕೂಡ ಶಾಸಕಾಂಗದ ನಾಯಕರು ಕಾರ್ಯಾಂಗದ ಒಬ್ಬ ಅಧಿಕಾರಿಯ ಮೇಲೆ ಕೈ ಮಾಡೋದಿದೆಯಲ್ಲ, ಇದು ಬಹಳ ದೊಡ್ಡ ರಾಂಗ್ ಮೆಸೇಜ್ ಕೊಟ್ಟಂಗಾಗತ್ತೆ. ಕೈ ಮಾಡೋದಿದೆಯಂದರೆ ಆಲ್ಮೋಸ್ಟ್ ಅವರು ಹೊಡೆಯೋದಕ್ಕೆ ಹೋಗಿದ್ರು. ಸೊ ನೀವು ಕೂಡ ಆ ವಿಡಿಯೋನ ಗಮನಿಸಿರ್ತೀರಿ. ಆ ಸಂದರ್ಭದಲ್ಲಿ ನಾನು ಕೂಡ ಇದರ ಬಗ್ಗೆ ವರದಿಯನ್ನು ಕೂಡ ಮಾಡಿದ್ದೆ. ಸೊ ಇದು ಬಹಳ ದೊಡ್ಡ ತಪ್ಪಾಗತ್ತೆ. ನಮ್ಮ ಕಾನೂನಿನಲ್ಲಿ ಇದಕ್ಕೆ ಅವಕಾಶ ಕೊಡೋದಿಲ್ಲ. ಆದರೆ 6ನೇ ತಾರೀಕು ಕೋರ್ಟ್ ಇದರ ಬಗ್ಗೆ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ ಕಾದು ನೋಡಬೇಕು. 6ನೇ ತಾರೀಕಿನಿಂದ ವಿಚಾರಣೆ ಆರಂಭ ಆಗುತ್ತೆ. ಈ ವಿಚಾರಣೆ ಆರಂಭ ಆಗಿ ಸಿದ್ದರಾಮಯ್ಯ ಅವರಿಗೆ ಬಹಳ ದೊಡ್ಡ ಸಂಕಷ್ಟ ಎದುರಾಗತ್ತಾ ಅಂತ ಕಾದು ನೋಡಬೇಕು. ಗೆಳೆಯರೆ, ರಾಜಕಾರಣಿಗಳ ಮೇಲೆ ಈ ರೀತಿಯಾಗಿರುವಂತಹ ಕಠಿಣ ಕ್ರಮ ಆಗಲೇಬೇಕು. ಇಲ್ಲ ಅಂದರೆ ಜನರ ಓಟನ್ನು ಪಡೆದು ಕೇವಲ 5 ವರ್ಷ ಅಧಿಕಾರದಲ್ಲಿ ಇರುವಂಥವ್ರು ಇವರು. 5 ವರ್ಷ ಅಧಿಕಾರ ಸಿಕ್ಕ ತಕ್ಷಣ ನಾನು ಎಲ್ಲರಿಗಿಂತಲೂ ದೊಡ್ಡವನು, ನಾನೇ ದೇವರು, ನಾನು ಮಾಡಿದ್ದೆಲ್ಲ ಸರಿ, ನಾನು ಏನು ಬೇಕಾದರೂ ಮಾಡ್ಬೋದು, ಯಾರ ಮೇಲೆ ಬೇಕಾದರೂ ನಾನು ದರ್ಪವನ್ನು ತೋರಿಸ್ಬೋದು, ಯಾರಿಗೆ ಬೇಕಾದರೂ ಹೊಡೆಯಬೋದು ಅನ್ನುವಂತಹ ಮನಸ್ಥಿತಿ ಅಧಿಕಾರಕ್ಕೆ ಬಂದ ತಕ್ಷಣ ಈ ಕೆಲ ರಾಜಕಾರಣಿಗಳಿಗೆ ಬರುತ್ತೆ. ಅಂತಹ ರಾಜಕಾರಣಿಗಳಿಗೆ ಇದು ಬಹಳ ದೊಡ್ಡ ಸಂದೇಶವನ್ನು ಕೊಡಬೇಕು. ಸಿದ್ದರಾಮಯ್ಯನವರ ಮೇಲೆ ಕ್ರಮ ಆಗಬೇಕು ಅನ್ನೋದು ಬಹಳ ಜನರ ಒಂದು ಅಭಿಪ್ರಾಯ ಆಗಿದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.